ಸರ್, ಆಮೇಲೆ National Commission of Scheduled Tribe and Scheduled Caste ನಿಮ್ಮ ಮುಖ್ಯ ಕಾರ್ಯದರ್ಶಿಗೊಂದು ಪತ್ರ ಬರೀತಾರೆ. ಕರ್ನಾಟಕ ಸರ್ಕಾರ SCP TSP fund ಏನು ಡೆಡಿಕೇಟೆಡ್ ದಲಿತರವ್ರಿಗೋಸ್ಕರ ಸಮುದಾಯಕ್ಕೆ, ಹಿಂದುಳಿದ ಸಮುದಾಯಕ್ಕೆ ಏನು ಮೀಸಲಿಟ್ಟಿದೆ, ಅದನ್ನ ಗ್ಯಾರಂಟಿಗೆ ಮಿಸ್ಗೈಡ್ ಮಾಡಿ ಯೂಸ್ ಮಾಡ್ತಿದ್ದಾರೆ, ಇದು ಕಾನೂನು ಬಾಹಿರವಾಗಿ ಯೂಸ್ ಮಾಡ್ತಿದ್ದಾರೆ ಅಂತ ಪತ್ರ ಬರೆದಿದ್ದಾರೆ.
ನಾವು ಯಾವುದನ್ನೇ SC ST ಕಾನೂನು ಏನು ಮಾಡಿದ್ದೀವಿ, ಅದರ ರೀತಿ ನಾವು ಏನು ಹಣ ಖರ್ಚು ಮಾಡಬೇಕು ಜನಸಂಖ್ಯೆಗೆ ಅನುಗುಣವಾಗಿ, ಆ ಹಣನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇಲ್ಲ. ಅವರು ತಪ್ಪು ಅರ್ಥೈಸ್ಕೊಂಡು ಈ ರೀತಿಯಾದಂಥ ನೋಟಿಸ್ ಕೊಟ್ಟಿರ್ಬೋದು ಅಂತ. ಇದು ಕರ್ನಾಟಕದಲ್ಲಿ ನಾವು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನನ್ನೇ ಮಾಡಿದ್ದೀವಿ. ಇತ್ತೀಚೆಗೆ ನಾವು 7D ಏನು ಎಂಥದ್ದು ಖರ್ಚು ಮಾಡ್ತಾ ಇದ್ವಲ್ಲ, ಬೇರೆ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದಂಥ ಹಣ, ಅದನ್ನು ನಿಲ್ಲಿಸ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಮಾಡ್ತೀವಿ, ಅದನ್ನು ನಿಲ್ಲಿಸಿದ್ದೀವಿ, ಅದನ್ನು ತೆಗೆದೇ ಹಾಕ್ಬಿಟ್ಟಿದ್ದೀವಿ. ಅಮೆಂಡ್ಮೆಂಟ್ ಮಾಡಿ ಕಾನೂನಿಗೆ ಅದನ್ನು ಕೈ ಬಿಟ್ಟಿದ್ದೀವಿ.
ಸೊ ಯಾವುದೇ ತರಹದ ದುಡ್ಡು ಡೈವರ್ಟ್ ಆಗ್ತಿಲ್ಲ ಗ್ಯಾರಂಟಿಗಳಿಗೆ, ಇದು SCP TSP ಇಂದ ಆಗ್ತಿಲ್ಲ ಅಂತ ನಿಮ್ಮ ಮಾತು.
ಹೌದು, ಯಾವುದೇ ಥರದ್ದು ನಾವು ಮಾಡಲ್ಲ. As a matter of fact, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತಾ ಇದ್ದೀವಿ. ಈ ವರ್ಷ ಸುಮಾರು 39,121 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಒಟ್ಟು ಅಭಿವೃದ್ಧಿ ಹಣ, ಅಭಿವೃದ್ಧಿ ಖರ್ಚು ಮಾಡ್ತಕ್ಕಂಥ ಹಣ ಈ ವರ್ಷದ ಬಜೆಟ್ನಲ್ಲಿ 1,60,000 ಕೋಟಿ, ಅದರಲ್ಲಿ 39,121 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ.